bjp ಶಾಸಕರು ಬೀದಿಗೆ ಬಂದು ಮಾತನಾಡುವ ಅಸಂಸ್ಕೃತಿಯನ್ನ ಇಡೀ ದೇಶಕ್ಕೆ ನಾಂದಿಯಾಡಿದ್ದು ಮಾಜಿ ಸಚಿವ ರೇಣುಕಾಚಾರ್ಯ ಎಂದು ಹೊನ್ನಳ್ಳಿ bjp ಮುಖಂಡ ಶಾಂತರಾಜ್ ಪಟೇಲ್ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದವರು, ಭಾರತೀಯ ಜನತಾ ಪಾರ್ಟಿಯ ನಿಷ್ಠಾವಂತನಂತೆ ಮುಖವಾಡ ಹಾಕಿಕೊಂಡು ದಿನಕ್ಕೊಂದು ಹೇಳಿಕೆಯನ್ನ ಕೊಟ್ಟು ರಾಜ್ಯದಲ್ಲಿ ಅರಾಜಕತೆಯ ವರ್ಣರಂಜಿತ ರಾಜಕಾರಣಿ ಎಂದು ಖ್ಯಾತರಾಗಿದ್ದಾರೆ ಎಂದರು. ಯಡಿಯೂರಪ್ಪನವರ ಬಗ್ಗೆ, ಅವರ ಕುಟುಂಬದ ಬಗ್ಗೆ ಇಡೀ ಕನ್ನಡ ನಾಡಿನಲ್ಲಿ ಯಾರು ಮಾತನಾಡದೇ ಇದ್ದರೂ ಯೋಗ್ಯತೆ ಇಲ್ಲದ ನೀನು ಯಡಿಯೂರಪ್ಪ ಮತ್ತು ಅವರ ಮಕ್ಕಳ ಬಂಡವಾಳವನ್ನ ಬಯಲಿಗೆ ತರುತ್ತೇನೆ ಎಂದು ಅವರ ವಿರುದ್ಧವಾಗಿ ಮಾತನಾಡಿದ ಮೊದಲ ವ್ಯಕ್ತಿ ನೀನು, ಅದನ್ನ ಮರೆತಿರಬಹುದು ಎಂದರು. bjpಯಲ್ಲಿ ಇವತ್ತು ನ್ಯಾಯ ಕೇಳುವವರಿಗೆ ಭಿನ್ನಮತೀಯರು ಎಂದು ಹೇಳುವ ನೀವು ಭಿನ್ನಮತ ಮಾಡಿಯೇ ರಾಜ್ಯದಲ್ಲಿ ಪ್ರಚಾರ ಪ್ರಿಯರಾಗಿದ್ದೀರಿ ಎಂದರು. ರಾಜ್ಯದ ಜನತೆಗೆ ಗೊತ್ತು bjpಗೆ ಕರ್ನಾಟಕದಲ್ಲಿ ಅಗೌರವ ತರುವಂತಹ ವ್ಯಕ್ತಿ ಯಾರು ಅಂತ. ಇನ್ನಾದರೂ ನಮ್ಮ ರಾಜ್ಯಾಧ್ಯಕ್ಷರು ರೇಣುಕಾಚಾರ್ಯ ಅವರನ್ನ ಹದ್ದುಬಸ್ತಿನಲ್ಲಿ ಇಟ್ಟು ಬೀದಿ ರಂಪವನ್ನ ತಡೆಯಬೇಕೆಂದು ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಪ್ರಭು, ಎಬಿ ಹನುಮಂತಪ್ಪ, ಅಜಯ್ ರೆಡ್ಡಿ, ಸಿದ್ದೇಶ್ ಇದ್ದರು.
ಮಾಜಿ ಸಚಿವರಾಗಿರ್ತಕ್ಕಂಥ ರೇಣುಕಾಚಾರ್ಯರವರು davanagere ಇದೇ ಸಭಾಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಒಂದು ಬೈಟನ್ನು ಕೊಟ್ಟಿದ್ದಾರೆ. ಬಹುಶಃ ಅವ್ರು ಆಡಿರ್ತಕ್ಕಂಥ ಮಾತುಗಳು ಭೂತದ ಬಾಯಲ್ಲಿ ಭಗವದ್ಗೀತೆಯನ್ನು ಪಠನ ಮಾಡಿದಷ್ಟೇ ಸರಿ ಅಂತ ಹೇಳ್ತಾರೆ. ಅವ್ರ ಮಾತು ಆ ರೀತಿ ನಿನ್ನೆ ವೀರಾವೇಶದಿಂದ ಮಾತನಾಡ್ತಕ್ಕಂಥದ್ದನ್ನು ಭಾರತೀಯ ಜನತಾ ಪಾರ್ಟಿಯ ಕೆಲವೇ ಜನ ಸೇರಿ ಸಭೆಗಳನ್ನ ನಡೆಸ್ತಾರೆ ಅನ್ನುವಂಥ ಮಾತು, ನಿಮ್ಮದು ಉತ್ತಟತನದ ಮಾತು. ಎರಡು ಸಾವಿರದಿಂದ ಆಚೆಗೆ ಹೊನ್ನಾಳಿನಲ್ಲಿ ನಾಲ್ಕೈದು ಜನ ನಾವು ಮುಖಂಡರಾಗಿ ಇಲ್ಲದೆ ಹೋಗಿದ್ದರೆ ತಾವು ಶಾಸಕರಾಗಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಅರಿವು ತಮಗೆ ಇರಬೇಕು ಅಂತಕ್ಕದ್ದು ನಾವೇ ನಾವು ಆಗ್ರಹಪಡಿಸ್ತಾ ಇರ್ತಕ್ಕಂಥದ್ದು. ನಿನ್ನೆ ಅವ್ರ ಮಾತಿನಲ್ಲಿ ಅಸಂಸ್ಕೃತಿಯ ಪದಗಳನ್ನ ಆಡ್ತಾರೆ. ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರು ಆಯ್ಕೆ ಮಾಡಿರ್ತಕ್ಕಂಥದ್ದನ್ನು ವಿಜಯೇಂದ್ರ ಅವ್ರ ಬಗ್ಗೆ ಪ್ರಶ್ನೆ ಮಾಡ್ತಾರೆ ಅಂತೇಳಿ. ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಭಾರತೀಯ ಜನತಾ ಪಾರ್ಟಿಗೆ ನಮಗೆಲ್ಲರಿಗೂ ಕೂಡ ಅಪಾರವಾದ ಗೌರವ ಇದೆ. ನೀವು ಹಿಂದೆ ಆಡಿರ್ತಕ್ಕಂಥ ಮಾತನ್ನು ಇವತ್ತು ಮರೆತು ಲೇಪನ ಆಗ್ತಕ್ಕಂಥದ್ದು ಸರಿಯಲ್ಲ ಅಂತೇಳಿ ಯಾವ ನಮ್ಮ ಸಂಘ ಪರಿವಾರದ ಹಿನ್ನೆಲೆಯಿಂದ ಬಂದಿರತಕ್ಕಂಥ ನಮ್ಮ ಹಿಂದಿನ ರಾಜ್ಯಾಧ್ಯಕ್ಷರು ನಳಿನ್ ಕುಮಾರ್ ಕಟೀಲ್ರವರು ಬಿ ಜೆ ಪಿಯ ರಾಜ್ಯಾಧ್ಯಕ್ಷರಾದ ಸಂದರ್ಭದಲ್ಲಿ ಇವತ್ತು ನೀವು ನೀತಿ ಪಾಠ ಹೇಳ್ತಕ್ಕಂಥವರು ನಮ್ಮ ರಾಜ್ಯಾಧ್ಯಕ್ಷರನ್ನು ಬೃಹನಳೆ ಅಂತೇಳಿ ಕರೆದಿದ್ದಕ್ಕ ಕರೆದಿರ್ತಕ್ಕಂಥದ್ದನ್ನು ನಾವ್ಯಾರು ಕೂಡ ಮರೆಯುವಂತಿಲ್ಲ. ನಿನ್ನ ಬಾಯಿಗೆ ಬಂದಂಗೆ, ನಿನ್ನ ಸಮಯಕ್ಕೆ ತಕ್ಕಂಗೆ ಗೋಸುಂಬೆಯ ರೀತಿಯಲ್ಲಿ ಬಣ್ಣವನ್ನು ಬದಲಾಯಿಸ್ತಕ್ಕಂಥ ನಿನ್ನ ನಾಲ್ಗೆ ನಿಜವಾಗಲೂ ಕೂಡ ಹಿಡಿತದಲ್ಲಿರಬೇಕು ಅಂತಕ್ಕಂಥ ಮಾತನ್ನು ಆಗ್ರಹಪಡಿಸ್ತಾ ಇದ್ದೇವೆ. ನೀನೇ ಹೇಳಿದಿ ನಮ್ಮ ಹಿಂದಿನ ರಾಜ್ಯಾಧ್ಯಕ್ಷರಿಗೆ ಬೃಹನಳೆ ಅಂತೇಳಿ. ನಳಿನ್ ಕುಮಾರ್ ಕಟೀಲ್ರವರು ಅತ್ಯಂತ ಶಿಸ್ತಿನ ಸಿಪಾಯಿ.
ಈ ನಾಡು ಕಂಡಂಥ ಹೆಚ್ಚು ಪ್ರವಾಸವನ್ನು ಕೈಗೊಂಡಿರ್ತಕ್ಕಂಥ ಒಬ್ಬ ರಾಜ್ಯಾಧ್ಯಕ್ಷ, ಪ್ರತಿ ಮಂಡಲ ಹೋಬಳಿ ಮಟ್ಟವನ್ನು ಮುಟ್ಟಿದ್ದಾರೆ ಅಂತ ಹೇಳಿದ್ರೆ ನಳಿನ್ ಕುಮಾರ್ ಕಟೀಲ್ರವರು. ಅವ್ರ ಬಗ್ಗೆ ನೀವು ಹಗುರವಾಗಿ ಮಾತಾಡ್ತಕ್ಕಂಥದ್ದನ್ನು ಮರೆತು ರಾಷ್ಟ್ರೀಯ ಅಧ್ಯಕ್ಷರು ನೇಮಕ ಮಾಡಿದ್ದಾರೆ, ಅವ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ ಇವರು ಅನ್ನುವಂಥ ಮಾತು ಶೋಭೆ ತರುವಂಥದ್ದಲ್ಲ ಅಂತೇಳಿ.